ಇಂಜಿನ್ ಸ್ಪೇಸಿಂಗ್ ಬರುತ್ತೆ. ಆಟೋಮೆಟಿಕ್ಕಾಗಿ ಲಾಕ್ ಆಗಿದ ತಕ್ಷಣ ಡೌನ್ ಆಗಲ್ಲ, ಬೀಯಿಂಗ್ ಎ ಟಾಪ್ ಎಂಡ್ ಮಾಡಲ್ಲು. ಅದೊಂದು ಸೇಫ್ಟಿ ಫೀಚರಲ್ಲಿ ಮಾಡ್ಬೋದಾಗಿತ್ತು. ಇನ್ನೊಂದು ಸೆಕೆಂಡ್ ನನಗನ್ಸಿದ್ದು, ಈ ಸಲನೂ ನೋಡಿ ಇಲ್ಲಿ ಡ್ಯಾಂಪಿಂಗ್ ಕ್ಲೋತ್ ಹೆಂಗೆ ಕೊಟ್ಬಿಟ್ಟಿದ್ದಾನೆ. ಇದು ಬಂದ್ಬಿಟ್ಟು ರೋಡ್ ನಾಯ್ಸ್ ಕಮ್ಮಿ ಮಾಡುತ್ತೆ. ಇದು ಭಾರಿ ಪ್ರಾಬ್ಲಮ್ ಎಲ್ಲಿ ಅಂದರೆ ನೀವು ಗಾಡಿ ಜೆ ಬಿ ಎಲ್ ಸ್ಪೀಕರ್ಸ್ ಕೊಟ್ಟಿದ್ದಾರೆ.
ಇದೆ ಆರು normal speaker plus J B L ಒಂದು ಸಬ್ ನೋಡಿ ವ್ಯೂ ಮೇಲೆ.
ಸ್ನೇಹಿತರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಫ್ರೆಂಡ್ ಹತ್ರ ಯಾವ ಗಾಡಿ ತೊಗೊಂಡಿದ್ದಾರೆ ಅಂತ ಕೇಳಕ್ಕೆ ಅಂತ ಬಂದೆ. ಒನ್ ಮಂತ್ ಆಗಿದೆ ಅಷ್ಟೇ ಗಾಡಿ ತೊಗೊಂಡು. Diesel top variant Nexon. Anoop ಅವರು ನೋಡಿ, ನಮ್ಮ petrol one seventy N M torque one sixty ಕಿತ್ಕೊಂಡು ಹೋಗುತ್ತೆ. ಇದು two seventy N M torque ಇದೆ ಗಾಡಿ. ಆಮೇಲೆ ಡಿಸ್ಪ್ಲೇ ನೋಡಿ, eight inch display, J B L speakers ಕೊಟ್ಟಿದ್ದಾರೆ.
ಅಲ್ಲೊಂದು J J B L ಇದೆ, ಆರು normal speaker plus J B L ಒಂದು ಸಬ್ ವೂಫರ್ ಕೊಟ್ಟು.
ನೋಡ್ಬೋದು, ಅಷ್ಟು ಹೊಸ ಗಾಡಿ. ನಾವಿವತ್ತು ಹೋಗ್ತಿರೋದು ಯಾವ್ದು ಅದು ಜಾಗದ ಹೆಸರು?
ಬುಯ್ಯನ ದೊಡ್ಡಿ ಅಂತ ಊರ ಹೆಸರು. ಅಲ್ಲಿ ಆ, ಅಲ್ಲಿ ಒಂದು ಮಹೇಶ್ ಫಿಶ್ ಫ್ರೈ ಅಂತ ಇದೆ, ತುಂಬಾ ಚೆನ್ನಾಗಿ ಮಾಡ್ತಾರೆ ಫಿಶ್ ಅಲ್ಲಿ.
ಮೀನು. ಹೌದು,
ಟ್ರೈ ಮಾಡ್ಲೇಬೇಕು ನೀವು ಆ ಕಡೆ ಹೋದಾಗ.
ಗಾಡಿ ಆಚೆಯಿಂದ ನೋಡೋದು ನಿಮ್ಗೊಂದು ತೋರಿಸ್ತೀನಿ, ವಾಕ್ ಅರೌಂಡ್ ಮಾಡ್ತೀನಿ ಗಾಡಿದು. ಏನು ಖುಷಿ ಆಗ್ತಿದೆ ಅಂದರೆ full top spec plus automatic variant.
ಹ್ಮ್
ತುಂಬ ಜನಕ್ಕೆ ಆಟೋಮೆಟಿಕ್ ಗಾಡಿ ಟಾಟಾದವ್ರದ್ದು ಲ್ಯಾಗ್ ಇದೆ ಅಂತೆಲ್ಲ ಹೇಳ್ತಾರೆ. ಈ ಗಾಡಿ ನೋಡಿ, ಎಲ್ಲಿ ಯಾವುದು ಗೇಟು ಗೇರ್ ಬೀಳೋದು ಗೊತ್ತಾಗ್ತಿಲ್ಲ, ಅಷ್ಟು ಸ್ಮೂತ್ ಆಗಿದೆ. ಇದ್ರ ಪ್ರೈಸ್ ಎಲ್ಲ ಲಾಸ್ಟಲ್ಲಿ ಅವ್ರ ಹತ್ರನೇ ಕೇಳೋಣ, ಎಷ್ಟಾಯಿತು ಆನ್ ರೋಡ್, ಏನು ಕತೆ, ಬೈಯಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ. ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಇವರು ನಮ್ಮ ಅನೂಪ್ ಅವರು ಇದ್ರಕ್ಕೆ ಮುಂಚೆ ಮಾರುತಿ ಓನರು, ಮಾರುತಿ ಸ್ವಿಫ್ಟ್ ಇದ್ದವರು.
ಲೈಕ್ ಮನೆದು ಗಾಡಿ ಇದೆ, ಅದ್ರಲ್ಲಿ ಓಡಿಸ್ತದೆ.
ಹಾಂ, ಮನೆದು ಗಾಡಿ.
ಬಟ್ ನನ್ಗೆ ಪವರ್ ಸಾಕಾಗ್ತಾ ಇರ್ಲಿಲ್ಲ.
ಹ್ಞೂ
ಅದ್ ಹಂಗಾಗಿ ನಾನು ನೆಕ್ಸಾನ್ ನೋಡಿದ್ ನಾನು.
ಹ್ಞೂ ನಾನು to be frank first time ಈ ಡೀಸೆಲಲ್ಲಿ ಟಾಪ್ ಎಂಡ್, ಅದು ಆಟೋಮೆಟಿಕ್ ಕೂತಿರೋದು ಗಾಡಿ ಒಳಗೆ. ಶೋರೂಮಲ್ಲೆಲ್ಲ ನೋಡಿದ್ದೀನಿ ಅಷ್ಟೇ. ರಿಯಲ್ ಟೈಮ್ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೊಂದು ಆಪರ್ಚುನಿಟಿ ಸಿಕ್ತು. ನೋಡ್ಬೋದು, ಇಲ್ಲಿ ಎಲ್ಲ ಟಚ್ ಸ್ಕ್ರೀನ್ ಕೊಟ್ಬಿಟ್ಟಿದ್ದಾನೆ ಇಲ್ಲಿ. ತ್ರೀ ಸಿಕ್ಸ್ಟಿ ತ್ರೀ ಸಿಕ್ಸ್ಟಿ
ಅಲ್ಲಿ ತ್ರೀ ಸಿಕ್ಸ್ಟಿ ಒತ್ತಿ ಹೇಳ್ತೀನಿ, ಗೊತ್ತಾಯ್ತು ನಿಮ್ಗೆ ಹೆಂಗ್ ಕಾಣುತ್ತೆ ಅಂತ ಗೊತ್ತಾಗತ್ತೆ. ವ್ಯೂ ಇನ್ನೂ ಓಪನ್ ಆಗಿಲ್ಲ, ಒಂದ್ ನಿಮಿಷ.
ನೋಡಿ, ಎಷ್ಟು ಬೇಕಷ್ಟು ಕೊಟ್ಟಿದ್ದಾನೆ. ಒಂದು ಏಯ್ಟ್ ಇಂಚ್ ಡಿಸ್ಪ್ಲೇನ ಇದು, ಏಯ್ಟ್.
ಆಮೇಲೆ ಇದು ಕೂಲ್, ಅದು ಬಂದು ಗ್ಲೌ ಬಾಕ್ಸ್ ಬಂದ್ರೆ ಕೂಲೆಂಟ್ ಕೊಟ್ಟಿದ್ದಾನೆ ಗ್ಲೌ ಬಾಕ್ಸ್.
ಹ್ಞೂ ಹ್ಞೂ ಇದು ಕೂಲೆಂಟ್ ಬರುತ್ತೆ ಇಲ್ಲಿ. ಹಿಂದ್ಗಡೆ ಮೂರಕ್ಕೂ ಹೆಡ್ ರೆಸ್ಟು, ವೆಂಟಿಲೇಟೆಡ್ ಸೀಟ್ಸ್ ಎರಡಕ್ಕೂ ಬರುತ್ತಲ್ಲ. ಇಲ್ಲ ಆಬ್ವಿಯಸ್ಲಿ ಇಲ್ಲೊಂದಿದೆ, ಅಲ್ಲೊಂದು ವೆಂಟಿಲೇಟೆಡ್ ಸೀಟ್ಸು,
ಹಾ ಹೌದು, ಹಿಂದ್ಗಡೆ ಎರಡು ಚಾರ್ಜರ್ ಕೊಡ್ತಾನೆ.
ಇಲ್ಲೊಂದು ಚಾರ್ಜಿಂಗ್ ಸಾಕೆಟ್ ಇದೆ ಸಿ ಟೈಪು, ಇಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಇದೆ.
ಫಾಸ್ಟಾಗಿ ಆ ಕಡೆನಾ?
ಕ್ಲಾರಿಟಿ ನೋಡಿ ಸ್ನೇಹಿತರೆ. ಆಮೇಲೆ ಇದ್ರದ್ದು ಮುಂಚೆ ಹರ್ಮನ್ ಕೊಡ್ತಾ ಇದ್ದ, ಈಗ ಜೆ ಬಿ ಎಲ್ ಸ್ಪೀಕರ್ಸ್ ಕೊಡ್ತಾ ಇದ್ದಾನೆ. You can imagine the sound quality ಹೆಂಗೆ ಬರ್ಬೋದು ಮ್ಯೂಸಿಕ್. ನಮ್ದೆಲ್ಲ ಹರ್ಮನ್ ಇರೋದು, ಅದೇ ಸಖತ್ತಾಗಿತ್ತು.
ಇವಾಗ ಆ ತೋರಿಸ್ಲಾ ನಿಮ್ಗೆ ಹೆಂಗ್ ಬರುತ್ತೆ ಅಂತ?
ಜೆ ಬಿ ಎಲ್ ಬೇಡ ಬ್ರೋ, ಕಾಪಿ ರೈಟ್ಸ್ ಬೀಳುತ್ತೆ.
<laughs> ಒಂದ್ ಸಾಂಗ್ ಒಂದ್ ಪ್ಲೇ ಮಾಡೋಣ.
ಒಂದ್ಸಲ ಸನ್ ರೂಫ್ ಓಪನ್ ಮಾಡಿ. ಆ್ಯಕ್ಚುಲಿ ಇವ್ರು ಇನ್ನೂ ಅದು ಸ್ಟಿಕ್ಕರ್ ಎಲ್ಲ ಬಿಚ್ಚಿಲ್ಲ. ಆ, ನೋಡಿ, ಮೈ ಗಾಡ್, ಕಾಂಪ್ಯಾಕ್ಟ್ ಎಸ್ ಯುವಿಲಿ ಇಷ್ಟು ಸಾಕು. ಸನ್ ರೂಫ್ ನೋಡಿ, ಇಷ್ಟೇ ಅಲ್ಲ ಬ್ರೋ ಹೋಗೋದು? ಇನ್ನಿಂದ ಹೋಗುತ್ತಾ ಇಷ್ಟು?
ತೋರಿಸ್ತೀನಿ. ಟೆನ್ನು.
ಆಮೇಲೆ ನೋಡಿ ಸ್ನೇಹಿತರೆ, ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಇದೆ, ಪ್ಯಾಡಲ್ ಶಿಫ್ಟರ್ ಇದೆ, ಇಲ್ಲಿದೆ ನೋಡಿ.
ಟೆನ್ನಲ್ಲಿ ಇರೋದು ಇದು.
ಸುಮ್ಮನೆ ನಿಮ್ಗೆ ಒಂದ್ಸಲ ಮ್ಯೂಸಿಕ್ ಝಲಕ್ ತೋರಿಸ್ತೀನಿ.
ಮ್ಯಾಕ್ಸ್ನಲ್ಲಿ ಇಟ್ಟಿದ್ದೀನಿ.
ಹ್ಮ್
ಟೆನ್ ಹದಿನೈದಕ್ಕೆ ಇಟ್ಟು ತೋರಿಸ್ತೀನಿ ನೋಡಿ. ಇದು ಹದಿನೈದು.
Extraordinary clarity.
ಇದು ತ್ರೀ ಸಿಕ್ಸ್ಟಿ ಇದು ಫೀಲ್ ಬರುತ್ತೆ ಒಳಗಡೆ.
ಜನಕ್ಕೆ ನನಗೂ ಕೇಳಿರೋದು ಕಮೆಂಟ್ಸಲ್ಲಿ Nexon N B C level noise level ಜಾಸ್ತಿ ಇದೆ ಅನ್ನೋದು. ನೋಡಿ, ಒಂದು ಎಕ್ಸಾಂಪಲ್, ಇದು ಡೀಸೆಲ್ ಗಾಡಿ, ಒಂದು ಚೂರಾದ್ರೂ ಕ್ಯಾಬಿನ್ ನಾಯ್ಸ್ ಇದೆಯಾ? ಗಾಡಿ ಸ್ಟಾರ್ಟ್ ಆಗಿರೋದೇ ಗೊತ್ತಾಗ್ತಿಲ್ಲ. ಆಬ್ವಿಯಸ್ಲಿ ನೀವು ಬಾನೆಟ್ ತೆಗೆದ್ರೆ ಎಲ್ಲ ಗಾಡಿಗಳು ಸೌಂಡ್ ಬರುತ್ತೆ, ಡೀಸೆಲ್ ಗಾಡಿಗಳು ತ್ರೀ ಸಿಲಿಂಡರ್ ಅದರಿಂದ. ಬಟ್ ಎಲ್ಲೂ ಬಾನೆಟ್ ಒಳಗಡೆ ಸ್- ಅಂದ್ರೆ ನಮ್ಮ ಕ್ಯಾಬಿನ್ ಒಳಗಡೆ ಸೌಂಡ್ ಇಲ್ಲ, ಅಷ್ಟು ನಾಯ್ಸ್ ಲೆವೆಲ್ ಈ ಸಲ ಸೂಪರಾಗಿ ಮಾಡಿದೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ. ನನ್ನ ಗಾಡಿಗಿಂತ ತುಂಬ ಸೈಲೆಂಟ್ ಆಗಿದೆ. ಇನ್ನು ನಿಮ್ಗೆ ಆಬ್ವಿಯಸ್ಲಿ ಇಂಡಿಕೇಟ್ರು ಅಂದರೆ ರೈಟ್ ಲೆಫ್ಟ್ ಕೊಡಬೇಕಾದ್ರೆ ಇಲ್ಲಿ ಕ್ಯಾಮ್ರಾಸ್ ಆನ್ ಆಗುತ್ತೆ, ಟಾಪ್ ಎಂಡಲ್ಲಿ ಬರೋ ಥರನೇ. ಅಲ್ಲ, ಟಾಪ್ ಎಂಡ್ ಆಬ್ವಿಯಸ್ಲಿ ಆಲ್ಟ್ರೋಸಲ್ಲಿ ಬರೋ ಥರ, ನಾನು ವೀಡಿಯೋ ಮಾಡಿದ್ದೀನಲ್ಲ ಅದ್ರ ಥರನೇ. Three sixty camera. ಆಮೇಲೆ ಕಾಂಪ್ಯಾಕ್ಟ್ ಎಸ್ ಯುಲಿ ಮೂರು ಜನ ಕೂರಕ್ಕಾಗೋದು ಇಷ್ಟು ಕಂಫರ್ಟಬಲ್ ಆಗಿ ಬೇರೆ ಯಾವ ಗಾಡಿನೂ ಇಲ್ಲ ಈಗ ಸದ್ಯಕ್ಕೆ. ನೋಡ್ಬೋದು. ನೀವು ಎಕ್ಸ್ ವಿ ತಗೋತೀರಾ? ನಾನು ಎಕ್ಸ್ ವಿ ಟೆಸ್ಟ್ ರೈಡ್ ಮಾಡಿದಾಗ ಬ್ರೋ ತುಂಬ ಜನ ಕೇಳಿದ್ರು ಎಕ್ಸ್ ವಿ ಹೆಂಗಿದೆ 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 ಅಂತ. ಬಟ್ ಇದ್ರ ಡಿಸೈನ್ ನಾನು ಆಚೆಯಿಂದ ನೋಡಿದ್ನಲ್ಲ, ಸೂಪರ್ ಆಗಿದೆ ಇದ್ರ ಡಿಸೈನ್.
ಹ್ಮ್
ಇನ್ನು ಪರ್ಫಾರ್ಮೆನ್ಸ್ ವೈಸು ಆಬ್ವಿಯಸ್ಲಿ ಮಹೇಂದ್ರ ಅದು, ಬಟ್ ಈ diesel diesel ಹ್ಞೂ Diesel top end ಇದ್ರ ಪರ್ಫಾರ್ಮೆನ್ಸ್.
three X ನಾನು diesel diesel top end. ಏನಂದ್ರೆ ತ್ರೀ ಎಕ್ಸ್ ಏನಕ್ಕೆ ಪಿಕ್ ಮಾಡ್ಲಿಲ್ಲ ಅಂತಂದ್ರೆ ನಾನು ಇದು ಆ, ಯಾವ್ದಾದ್ರು ಇವಾಗ ಸಪೋಸ್ ಹಳ್ಳದಲ್ಲಿ ಏನಾದ್ರು ಹೋಗಿ ನೀವು ಇಳ್ಸಿದ್ರೆ ತುಂಬಾ ಶೇಕ್ ಆಗುತ್ತೆ ಒಳಗಡೆ, ಸಿಕ್ಕಾಪಟ್ಟೆ ಬ್ಯಾಕ್ ಪೈನ್ ಬರುತ್ತೆ, ಬಾಡಿ ಏಕ್ ಬರುತ್ತೆ.
ಹ್ಞೂ ಹ್ಞೂ ಹೌದೌದು ಹೌದು. ಆ ಕ್ಯಾರೆಕ್ಟರ್ ಹಂಗೆ ಮಹೇಂದ್ರ ಗಾಡಿಗಳು ಸ್ವಲ್ಪ ಕುಲ್ಕುತ್ತೆ.
ಬಟ್ ಅದ್ ಬಿಟ್ರೆ ತುಂಬಾನೇ ಚೆನ್ನಾಗಿದೆ ಗಾಡಿನೂ.
ಹ್ಞೂ
ಆ, ಸ್ವಲ್ಪ ಈ ಇದ್ರಲ್ಲಿ ಡೀಸೆಲ್ ನಲ್ಲಿ ಡೀಸೆಲ್ ಆಟೋಮ್ಯಾಟಿಕ್ ಸ್ವಲ್ಪ ಲ್ಯಾಗ್ ಆಯ್ತು, ಪೆಟ್ರೋಲ್ ನಲ್ಲಿ ಇಲ್ಲ.
ಓಕೆ ಹ್ಞೂ ಇದ್ರ ಬರೋ ನಿಮಗೆ ಸೇಲ್ಸ್ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗೆ ಟಾಟಾ ಯಾವ?
ಸೇಲ್ಸ್ ಎಲ್ಲ ಇದು ನನ್ನ ಗಾಡಿ ಪಿಕ್ ಮಾಡಿದ್ದು ಕೀ ಮೋಟರ್ಸ್ ನಲ್ಲಿ.
ಹ್ಞೂ ಮೈಸೂರು ರೋಡು.
ತುಂಬಾನೇ ಚೆನ್ನಾಗಿತ್ತು ಸೇಲ್ಸು.
ಓಕೆ.
ಇದು ಲೈಕ್ ನನ್ನ ಆ, ಹೇಳಿ ಅವರು ಲೈಕ್ ನಾನು ಕೇಳಿದ ಟೈಮ್ಗೂ ಅವ್ರು ಅವ್ರು ಹೇಳಿ ಟೈಮ್ಗೆ ಎಲ್ಲ ಸರಿ ಹೋಯ್ತು.
ಹ್ಞೂ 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 ಆಮೇಲೆ ತ್ರೀ ಎಕ್ಸ್ ಬಿಟ್ರೆ ಬ್ರೋ ಇನ್ನು ಯಾವ್ದು ಚೆಕ್ ಮಾಡಿದ್ರಿ ಗಾಡಿ?
ಕ- ಚೆನ್ನಾಗಿತ್ತು, ಲೈಕ್ ಏನೂ ಇಶ್ಯೂಸ್ ಆಗಲಿಲ್ಲ.
ಯಾವ್ದಾದ್ರು ಇತ್ತು ತಲೆಯಲ್ಲಿ ಸ್ಕೋಡಾ ನೋಡಬೇಕು ಆ ಥರ ಏನಾದ್ರು? ಇಲ್ಲ.
ಯಾವುದೋ ಇತ್ತ ರಿಸರ್ಚ್ ಮಾಡ್ಬೇಕಾದ್ರೆ ಅಥವಾ ನೆಕ್ಸಾನು ಅಥವಾ ಇದೆರಡರಲ್ಲಷ್ಟಕ್ಕೆ?
ಕಾರ್ ಇತ್ತು ಒಂದು, ತ್ರೀ ಎಕ್ಸ್ ನೋಡಿದೆ.
ಹಾಂ, ತಾರ್.
ಅದು ಬಿಟ್ರೆ ಆಲ್ಟ್ರೋಸು ಓಡಿಸ್ದೆ.
ಹ್ಞೂ ಹ್ಞೂ
ಆಲ್ಟ್ರೋಸು ಸ್ವಲ್ಪ ಸ್ವಿಫ್ಟ್ ತರ ಇದೆ ಅನ್ನಿಸ್ತು ನನಗೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಆ, ಯಾಕಂದ್ರೆ ಯಾ- ಯಾರಾದ್ರೂ ಸ್ವಿಫ್ಟ್ ಓಡಿಸಿ ನೀವು ಆಲ್ಟ್ರೋಸ್ ಪಿಕ್ ಮಾಡ್ತೀರಾ ಅಂತಂದ್ರೆ ಅಪ್ಗ್ರೇಡ್ ಮಾಡ್ದಂಗೆ ಅನ್ಸಲ್ಲ ಗಾಡಿನ.
ಹೌದು, ಅನ್ಸಲ್ಲ ಎಕ್ಸಾಕ್ಟ್ಲಿ.
ಸೊ ನಿಮ್ಗೆ ಇನ್ನೂ ಇನ್ನೂ ಸ್ವಲ್ಪ ಪವರ್ ಬೇಕು ಅಂತಂದ್ರೆ ನೆಕ್ಸಾನ್ ಬೆಸ್ಟ್ ಅಂತ ನಾನು ಹೇಳ್ತೀನಿ ಈ ಲೈಕ್ ಈ ಪ್ರೈಸಿಂಗ್ಗೆ.
ಹ್ಞೂ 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 ಹೌದು.
ಲೈಕ್ ಎಸ್ಪೆಷಲಿ ಫ್ಯಾಮಿಲಿ ಪರ್ಪಸ್ ನೋಡ್ತೀರಾ ಅಂದ್ರೆ ಓಕೆ, ಇಲ್ಲಾಂದ್ರೆ ನೀವು ಎಲ್ಲ ಆಫ್ ರೋಡಿಂಗ್ ಎಲ್ಲ ಮಾಡ್ಲೇಬೇಕು ಅನ್ನೋಂಗಿದ್ರೆ ತಾರ್ ಪಿಕ್ ಮಾಡ್ಕೊಳ್ಳಿ.
ಹ್ಞೂ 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 ಹಂಗೆ ಸೂಪರ್.
ಏರ್ ಪ್ಯೂರಿಫೈ ಬರ ಏರ್ ಪ್ಯೂರಿಫೈ ಬರುತ್ತೆ ಇದಕ್ಕೆ ಟಾಪ್ ಎಂಡ್ಗೆ.
ಓಕೆ, ಏರ್ ಪ್ಯೂರಿಫೈಯರು ನೋಡಿ, ನ್ಯಾವಿಗೇಷನ್ನು ಇಲ್ಲಿಂದ ಅಲ್ಲಿಗೆ ಮಿರರ್ ಮಾಡ್ಕೊ.
ಇಲ್ಲೇನು ಬೇಕಲ್ಲ ಆಕ್ಚುಲಿ ಇಲ್ಲಿ ಬರುತ್ತೆ, ಸೆಟ್ ಮಾಡ್ಬೇಕು ಆಕ್ಚುಲಿ ನನ್ಗೆ.
ಸ್ಟೇರಿಂಗ್ ನೋಡಿ ಸ್ನೇಹಿತರೆ ಹೆಂಗಿದೆ, ಟಾಟಾ ಲೋಗೋ ಹೆಂಗೆ ಬರ್ತಾ ಇದೆ.
ಅಂಡ್ ಇದೇನು ಅಂತಂದ್ರೆ ಸಪೋಸ್ ಇದು ನೀವು ಆಫ್ ಮಾಡ್ತೀರಾ ಅಂತಂದ್ರು ಈ ಥರ ಫಾರ್ ಎಕ್ಸಾಂಪಲ್ ನೋಡಿ, ಅಷ್ಟೇ ಪ್ಲೀ ಪ್ಲೇನಾಗಿ ಕಾಣಿಸುತ್ತೆ.
ಈ ಕಲರ್ ಎಲ್ಲ ಥೀಮ್ ಚೇಂಜ್ ಮಾಡ್ಕೋಬೋದು. ಹ್ಞೂ ಹ್ಞೂ ಹ್ಞೂ
ಏನು ನಿಮ್ಗೆ ಏನು ಕಾಣಿಸಲ್ಲ, ಬಟನ್ ಇರೋ ಥರನೇ ಏನು ಅನ್ಸಲ್ಲ ಇಲ್ಲೆಲ್ಲ.
ಹ್ಞೂ ಓಕೆ, ಈಗ ನಿಮ್ ಕ್ಯೂರಿಯಾಸಿಟಿ ಇರುತ್ತೆ ಯಾವ ಕಲರ್ ಗಾಡಿ ಅಂತ. ನೋಡಿ ಸ್ನೇಹಿತರೆ, ಲಾಸ್ಟ್ ಎಡಿಷನಲ್ಲಿ ಹೆಂಗೆ ನಮ್ಮ ಫಾಲೇಜ್ ಗ್ರೀನ್ ಹಿಟ್ಟಾಗಿತ್ತು, ಈ ಸಲ ಫಾಲೇಜ್ ಗ್ರೀನ್ ಇಲ್ಲ ಆ ಕಲರು, ಈ ಗ್ರೇ ಇದೆಯಲ್ಲ, ಡಯಟಾನ ಗ್ರೇ ಅಲ್ಲ ಬ್ರೋ ಇದು?
ಹಾ, ಡೇಟೋನಾಗ್ರೆ
ಕಲರಲ್ಲಿ ಏನಾರ ಕನ್ಫ್ಯೂಷನ್ ಇತ್ತಾ ಅಥವಾ ಇದಕ್ಕೆ ತಗೋಬೇಕಾದ್ರೆ ಇದೇ ಕಲರ್ ಅಂತಲ್ಲ?
ಇಲ್ಲ, ಪರ್ಟಿಕ್ಯುಲರ್ ಆಗಿ ಇದೇ ಕಲರ್ ಬೇಕು ಅಂತಾನೆ ನನ್ ಫಿಕ್ಸ್ ಆಗಿದೆ.
ಹಾಂ, ಕ್ಯಾಮ್ರಾಸ್ ನೋಡಿ. ಡೀಸೆಲ್ ಗಾಡಿ ನೆಕ್ಸ್ಟ್ ಲೆವೆಲ್ ಗುರು. ಟಾಟಾ ನಿಮ್ಗೆ ಗೊತ್ತೇ ಇದೆ, ಅವರು ಕಮರ್ಷಿಯಲ್ ಗಾಡಿಗಳು ಡೀಸೆಲ್ಗೆನೆ ಫೇಮಸ್ಸು. ಇನ್ನು ಆ್ಯಕ್ಚುಲಿ ಡೀಸೆಲ್ ಅಂತ ಸ್ಟಿಕ್ಕರ್ ಹಾಕ್ಸಿಲ್ಲ ಇವರು, ಅಷ್ಟು ಹೊಸ ಗಾಡಿ. ಹಾಂ, ಬೂಟ್ ಸ್ಪೇಸ್ ನೋಡಿ. ಫೇಸ್ ಲಿಫ್ಟ್ ಸೆಕೆಂಡ್ ವರ್ಷನ್ಗಿಂತ ಇದ್ರಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿ ಇದೆ. ಗಾಡಿನೂ ನೋಡ್ಬೇಕಾದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಅನ್ಸುತ್ತೆ. ಇನ್ನೂ ಅದೇ ಡಿ ಎನ್ ಎನ್ನ ಗೊತ್ತಾಗುತ್ತೆ ನೋಡಿ. ಇದೆಲ್ಲ ಲ್ಯಾಂಡ್ ರೋವರ್ ಡಿಸೈನು ಇನ್ಸ್ಪೈರ್ ಆಗಿರೋದು, ಸೆರಾಮಿಕ್ ಕೋಟಿಂಗ್ ಆಗಿದೆ.
ಕಂಪ್ಲೀಟ್ ಗಾಡಿ ಸೆರಾಮಿಕ್ ಕೋಟಿಂಗ್ ಮಾಡ್ತಾರೆ.
ಟೋಟಲ್ಲು ಸೆರಾಮಿಕ್ ಸೇರಿ ಅದೇ ಒಂದು ನೈನ್ಟೀನ್ ಪಾಯಿಂಟ್ ಫೈವ್ ಅಂದ್ಕೊಳ್ಳಿ.
ನೈನ್ಟೀನ್ ಪಾಯಿಂಟ್ ಫೈವ್ ಆಯ್ತು.
ಟಾಪ್ ಎಂಡ್ ಆಗಿರೋದ್ರಿಂದ ಯಾವುದೇ ಥರ ಆಕ್ಸೆಸರೀಸ್ ಬೇಕಾಗಿಲ್ಲ. ಇವನ್ ಮಟ್ ಫ್ಲ್ಯಾಪು ಹಾಕ್ಸಿಲ್ಲ ಇವರು.
ಆಕ್ಸೆಸರೀಸ್ ಅಂದ್ರೆ ನಿಮ್ಗೆ ಇದೆಲ್ಲ ಸಿಗಲ್ಲ. ಇಲ್ಲಿ ಏನಾದ್ರು ಲೆದರ್ ಫಿನಿಶಿಂಗ್ ಬೇಕು ಅಂದ್ರೆ ಸಿಗಲ್ಲ.
ಹಾಂ
ಇಲ್ಲಿ ಇಲ್ಲಿ ಇಲ್ಲೆಲ್ಲ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಬೇಕು ಅಂದ್ರೆ ಸಿಗತ್ತೆ. ಮ್ಯಾಟ್ ಮ್ಯಾಟು ತಗೋಬೇಕಾಗತ್ತೆ ಸಪ್ರೇಟ್ ಆಗಿ.
ಹ್ಞೂ
ಮ್ಯಾಟು ಇಲ್ಲಾಂದ್ರೆ ಹಾ ಹೌದು, ಇದೇನೋ ಸಪ್ರೇಟ್ ಬರುತ್ತೆ ಅಂತ ಹೇಳ್ತಾರೆ.
ಇದೂ ಸಪ್ರೇಟ್ ಅಲ್ವಾ? ಹೌದಾ, ಸಪ್ರೇಟ್. ಸ್ನೇಹಿತರೆ ನೋಡಿ, ಡೀಸೆಲ್ದು ಇಂಜಿನ್ ಕ್ಯಾಬಿನೆಟ್ ಒಳಗಡೆ ಹಿಂಗೆ ಬರುತ್ತೆ ಅಲ್ಲ, ಕ್ಯಾಬಿನೆಟ್ ಒಳಗಡೆ ಇಂಜಿನ್ ಸ್ಪೇಸ್ ಹಿಂಗೆ ಬರುತ್ತೆ. ಏನು ಬೆಟರ್ ಮಾಡ್ಬೋದಾಗಿತ್ತು ಅಂದರೆ, ಬೀಯಿಂಗ್ ಎ ನೆಕ್ಸಾನ್ ಓನರ್ ನಾನು ಹೇಳೋದು ಒಂದು, ಅವ್ರು ಹೇಳಿದ್ರು ಆಲ್ರೆಡಿ ವಿಂಡೋಸ್ ಆಟೋಮೆಟಿಕ್ಕಾಗಿ ಲಾಕ್ ಆಗಿದ ತಕ್ಷಣ ಡೌನ್ ಆಗಲ್ಲ, ಬೀಯಿಂಗ್ ಎ ಟಾಪ್ ಎಂಡ್ ಮಾಡಲ್ಲು. ಅದೊಂದು ಸೇಫ್ಟಿ ಫೀಚರಲ್ಲಿ ಮಾಡ್ಬೋದಾಗಿತ್ತು. ಇನ್ನೊಂದು ಸೆಕೆಂಡ್ ನನಗನ್ಸಿದ್ದು, ಈ ಸಲನೂ ನೋಡಿ ಇಲ್ಲಿ ಡ್ಯಾಂಪಿಂಗ್ ಕ್ಲೋತ್ ಹೆಂಗೆ ಕೊಟ್ಬಿಟ್ಟಿದ್ದಾನೆ.
ಇದು ಬಂದ್ಬಿಟ್ಟು ರೋಡ್ ನಾಯ್ಸ್ ಕಮ್ಮಿ ಮಾಡುತ್ತೆ. ಇದು ಭಾರಿ ಪ್ರಾಬ್ಲಮ್ ಎಲ್ಲಿ ಅಂದರೆ, ನೀವು ಗಾಡಿನ ಏನಾದರೂ ಬಿಟ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೋಗ್ತೀರಾ ಅಂದರೆ ಇಲಿಗಳು ಬಂದು ಆರಾಮಾಗಿ ಇಲ್ಲಿ ಕೂತ್ಕೊಳ್ಳುತ್ತೆ. ಇಲ್ಲಿ ಕವರಿಂಗ್ ಇಲ್ಲ. ನೀವು ಗ್ರ್ಯಾಂಡ್ ವಿಟಾರ ಎಲ್ಲ ನನ್ನ ತಮ್ಮನ ಗಾಡಿ ನೋಡಿದ್ರೆ ಇದ್ರ ಮೇಲೆ ಕವರಿಂಗ್ ಕೊಟ್ಟಿದ್ದಾನೆ, ಇದ್ರಲ್ಲಿ ಫುಲ್ ಓಪನ್ ಕೊಟ್ಟಿದ್ದಾನೆ. Maybe last time customer feedback ಟಾಟಾದಲ್ಲಿ email ಬರ್ದೂ ಇದನ್ನು ಚೇಂಜ್ ಮಾಡಿಲ್ಲ ಇವರು. ಸೊ ಇದೊಂದು ಡಿಸಪಾಯಿಂಟಿಂಗ್.
ಎಷ್ಟು ಲೀಟ್ರ್ ನೀರು ಇಡ್ಸತ್ತೆ ಅದಕ್ಕೆ?
ಹಾಂ, ಅದೆಷ್ಟು ದಪ್ಪ ಇರುತ್ತೆ ಬ್ರೋ ಟ್ಯಾಂಕು, ಮೂರು ಲೀಟ್ರ್ ಇರುತ್ತೆ.
ಎಷ್ಟು ಲೀಟ್ರ್ ನೀರು ಇಡ್ಸತ್ತೆ ಅದು? ಮೂರು ಲೀಟ್ರ? ಏ, ನಾನು <laughs> ಒಂದು ಬಾಟ್ಲ್ ಹಾಕಿ ಓಡಿಸ್ತೀನಿ.
ಆಲ್ರೆಡಿ ಇರುತ್ತೆ, ವರ್ಕೇ ಆಗ್ತಿಲ್ವಾ?
ಏ, ನೀರು ಖಾಲಿ ಆಗ್ಬಿಟ್ಟಿದೆ, ವರ್ಕ್ ಆಗ್ತಾ ಇದೆ ಅದು.
ಹಾಂ, ಫುಲ್ ಡ್ರೈ ಆಗಿದೆ ಹಾಗಿದ್ರೆ. ಆಮೇಲೆ ತುಂಬ ಪ್ಯೂರ್ ನೀರು ಹಾಕ್ಬೇಕು, ಇಲ್ಲಾಂದರೆ ಮಣ್ಣು ಸೇರ್ಕೊಂಡ್ಬಿಡುತ್ತೆ.
ಕುಡಿಯೋ ನೀರು ಹಾಕಿದ್ದೀವಿ ಇವಾಗ.
ಅವ್ರು ಶ್ಯಾಂಪು ಮಾಡಿ ಮಿಕ್ಸ್ ಮಾಡ್ತಾರಲ್ಲ. One point five litres diesel turbo engine ಇದು, Classic power, two seventy N M torque with cruise control.
city ಮೋಡಲ್ಲಿ ಓಡಿಸಿದ್ದು ಎಷ್ಟೋ ತನಕ.
Indicator ಹಾಕಿದ ತಕ್ಷಣ ನಿಮಗೆ ಕ್ಯಾಮ್ರಾಸ್ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ಅದು ಕಂಟ್ರೋಲ್ ಇಲ್ಲ ಅಂದರೆ ಆಫ್ ಮಾಡೋಕ್ಕಾಗಲ್ಲ. ಅದು ರೈಟ್ ಲೆಫ್ಟು ಕಾಷನ್ ಆಗಿರ್ಬೋದು, ಪಕ್ಕದಲ್ಲಿ ಗಾಡಿ ಬರ್ತಿದ್ಯಾ ಏನು ಕತೆ ಏನು ಗೊತ್ತಾ ನೋಡಿ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಬರ್ತಿಲ್ಲ.
ಇದೊಂದು ಭಾರಿ ಇಷ್ಟ ನನಗೆ. ನೀವು ಆಫ್ಟರ್ ಮಾರ್ಕೆಟಲ್ಲಿ ಏನೇ ಮಾಡಿ ಈ ಥರ ಫೀಚರ್ ಈಗ ಸದ್ಯಕ್ಕೆ ಯಾವುದ್ರಲ್ಲೂ ಆಫ್ಟರ್ ಮಾರ್ಕೆಟಲ್ಲಿ ಸಿಗಲ್ಲ. ಸೊ ಟಾಪ್ ಎಂಡ್ಗೆ top end J B L speakers, ventilated seats ಆಗಲೇ ಹೇಳ್ದಂಗೆ. ಆಮೇಲೆ ಸೇಫ್ಟಿ ಫೀಚರ್ಸಲ್ಲಿ ಆಬ್ವಿಯಸ್ಲಿ ಇ ಸಿ ಐ, ಆಮೇಲೆ ಆರು ಏರ್ ಬ್ಯಾಗ್ಸ್ ಬರುತ್ತೆ. ಇಲ್ಲೆಲ್ಲ ಕೊಟ್ಟಿದ್ದಾರೆ six air bags. Tata safety ಬಗ್ಗೆ ಮಾತಾಡಂಗಿಲ್ಲ ಬಿಡಿ. ನಾನು ಇಲ್ಲಿ ಕೂತು ಯೋಚನೆ ಮಾಡ್ತಾ ಇದ್ದೀನಿ, ಎಲ್ಲಾದ್ರೂ ನಾಯ್ಸ್ ಲೆವೆಲ್ ಇದೆಯಾ ಏನೋ ಇದೆಯಾ ಅಂತ. ಕೆಲವ್ರಿಗೆ ಅದೊಂದು ಇದೆಯಲ್ಲ ಮಿತ್ತು ಟಾಟಾ ಗಾಡಿಗಳ ಸೌಂಡ್ ಅಂತ, ಒಂದು ಚೂರು ಸೌಂಡ್ ಇಲ್ಲ ಸ್ನೇಹಿತರೆ. ಆಮೇಲೆ ಇದ್ರಲ್ಲಿ ವಾಯ್ಸ್ ಕಮಾಂಡ್ ಎಲ್ಲ ಇದೆ ನಿಮಗೆ, ಅದನ್ನ ಸೆಟ್ ಮಾಡ್ಕೊಂಡ್ರೆ open sunroof, play the music ಎಲ್ಲ ವಾಯ್ಸ್ ಕಮಾಂಡ್ ಥ್ರೂ ವರ್ಕ್ ಆಗುತ್ತೆ. ವಿತ್ ಲ್ಯಾಂಗ್ವೇಜ್ ಸೆಟ್ಟಿಂಗ್ ನೀವು ಮಾಡ್ಕೋಬೋದು ಯಾವ ಭಾಷೆಲಿ ಬೇಕಾದ್ರೆ. ಕೆಲವೊಂದು ಅದೇ ಫ್ಯಾನ್ಸಿ ಫೀಚರ್ಸ್ ಇದ್ದಾವೆ ಬೇಕಾದಷ್ಟು ಸೇಫ್ಟಿ ಫೀಚರ್ಸು. ಆಮೇಲೆ ರೈಡ್ ಕಂಫರ್ಟು, ಸಸ್ಪೆನ್ಷನ್ ಅಷ್ಟೇ ಸೇಮ್ ಹಳೆ ನೆಕ್ಸಾನ್ ಥರನೇ ಇದ್ರದ್ದು ಸಾಫ್ಟ್ವೇರ್ ಸೈಡ್ ಬರುತ್ತೆ. ತುಂಬ ಸ್ಟ್ರಿಪ್ ಇಲ್ಲ, ನಿಮಗೆಲ್ಲೂ ಬಂಪಿ ಬಂಪಿ ಅನ್ಸಲ್ಲ ಓಡಿಸ್ಬೇಕಾದ್ರೆ, ಮಜಾ ಇದೆ. ಒಳ್ಳೇದೊಂದು ಸನ್ಸೆಟ್ ಆಗ್ತಾ ಇದೆ ಸ್ನೇಹಿತರೆ. ಆಮೇಲೆ ಟಚ್ ರೆಸ್ಪಾನ್ಸ್ ನೋಡಿ ಎಷ್ಟು ಫೀಡ್ಬ್ಯಾಕ್ ಇದೆ ಅಂದರೆ, ಕೆಲವು ಗಾಡಿಗಳಲ್ಲಿ ಈ ಟಚ್ ಅಂದರೆ ಕೆಲವ್ರು ಹೆದರ್ಕೋತಾರೆ, ಮ್ಯಾನ್ಯುವಲ್ಲೇ ಇರಬೇಕು ಅಂತ ಇಷ್ಟಪಡ್ತಾರೆ ಗಾಡಿ ಓಡಿಸ್ಬೇಕಾರೆ. ಮತ್ತು ಇದ್ರದ್ದು ಫೀಡ್ಬ್ಯಾಕ್ ಎಷ್ಟು ಸೂಪರ್ ಆಗಿದೆ ಗೊತ್ತಾ, ನಿಮ್ಗೆ ಫೀಲ್ ಆಗುತ್ತೆ. ಇದು ಟಚ್ ಸ್ಕ್ರೀನ್ ಆದ್ರೂ ನಿಮಗೆ ಮ್ಯಾನ್ಯುವಲ್ ಆಗಿ ಏನೋ ಬಟನ್ ಒತ್ತಾ ಇದೀರ ಅನ್ನೋ ಥರ ಅನಿಸುತ್ತೆ. ಎ ಸಿದಾಗಲಿ ಪ್ರತಿಯೊಂದೂ automatic A C, air purifier ಎಲ್ಲ ಇದೆ. ಇನ್ನು ಸೌಂಡ್ ಕ್ವಾಲಿಟಿ ಅಂತೂ ನೆಕ್ಸ್ಟ್ ಲೆವೆಲ್ ನಾವು ಕೇಳ್ದಂಗೆ.
ಸರಿ, ಹಾಂ, ನೀವು ಡೀಸೆಲ್ ಚೂಸ್ ಮಾಡೋಕೆ ಒಂದು ರೀಸನ್ ಹೇಳಿ.
ಫಸ್ಟು
I know ಇದು ಟಾಪ್ ಎಂಡು. ಡೀಸೆಲ್ ಅಂದರೆ ತುಂಬ ಜನ ತೊಗೊಳಲ್ಲ ಈಗ ಡೀಸೆಲ್ ಅಂತ ಅಂದರೆ. ಅದು ಟಾಪ್ ಎಂಡಲ್ಲಿ ಡೀಸೆಲ್ ತೊಗೊಂಡು ಆಟೋಮೆಟಿಕ್ ತೊಗೊಂಡಿದ್ದೀರಾ. ಫಸ್ಟ್ ಆಫ್ ಆಲ್ ಈ ಫ್ಯೂಲ್ ಟ್ರಾನ್ಸ್ಮಿಷನ್ ಡೀಸೆಲ್ ತೊಗೊಳಕ್ಕೆ ಕಾರಣ ಏನು?
ಫಸ್ಟು ನನಗೆ ಮೈಲೇಜ್ ಬೇಕಾಗಿತ್ತು ಗಾಡಿಗೆ.
ಹಾಂ ಹಾಂ ಹಾಂ
And second most important thing, ನನಗೆ ಪೆಟ್ರೋಲ್ ಓಡಿಸ್ದೆ, ಪೆಟ್ರೋಲ್ ಟರ್ಬೋ, ಬಟ್ ನನ್ಗೆ ಅಷ್ಟು ಸ್ಯಾಟಿಸ್ಫೈ ಸ್ಯಾಟಿಸ್ಫೈ ಆಗಲಿಲ್ಲ.
ಹಾಂ ಹಾಂ
ಸ್ವಲ್ಪ ಲ್ಯಾಗ್ ಇದೆ.
ಪವರಲ್ಲಿ. ಹೌದೌದು.
ಆಟೋಮೆಟಿಕ್ನಲ್ಲಿ ಸ್ವಲ್ಪ ಲ್ಯಾಗ್ ಇದೆ, ಬಟ್ ಡೀಸೆಲ್ನಲ್ಲಿ ಲ್ಯಾಗ್ ಇಲ್ಲ.
ಹ್ಞೂ ಹಾಂ ಹಾಂ.
ಸೊ ಇದೆರಡು ರೀಸನ್.
ಇದಂತೂ ಖಂಡಿತ ನಾನು ನೋಡಿದ್ದೀನಿ. ತ್ರೀ ಸಿಲಿಂಡ್ರು ಏನೋ four thousand five hundred R P M ಮೇಲೆ ಎತ್ಕೊಳ್ಳುತ್ತೆ, ಟರ್ಬೋ ಕಿಕ್ಕಿನ್ ಆಗುತ್ತೆ ಪೆಟ್ರೋಲ್ ಗಾಡಿಗಳು. ಬಟ್ ಡೀಸೆಲ್ ಗಾಡಿ ನಿಮಗೆ ಪಿಕಪ್ಪು ಚೆನ್ನಾಗಿದೆ, ಟೂ ಸೆವೆಂಟಿ ನೈನ್ ಟಾರ್ಕು ಸ್ಟಾರ್ಟಿಂಗಲ್ಲೇ ಸಿಕ್ಬಿಡುತ್ತೆ. ಇನ್ನು ಹೀಟಪ್ ಆಗ್ತಿದ್ದಂಗೆ ಹೆವಿ ಪವರ್ ಸಿಗುತ್ತೆ. ಆಮೇಲೆ ಆಬ್ವಿಯಸ್ಲಿ ಮೈಲೇಜು ನಮ್ದೀಗ ಹದಿಮೂರು ಹದಿನಾಲ್ಕು ಕೊಡುತ್ತೆ ಅಂದರೆ ಇದು ನಿಮಗೆ ಹದಿನೆಂಟು ಹತ್ತೊಂಬತ್ತು ಆ ಥರ ಮೈಲೇಜ್ ಖಂಡಿತ ಬರುತ್ತೆ ಒಂದು ಸರ್ವಿಸ್ ಆದಮೇಲೆ. ನಾನು ಮೊನ್ನೆ ಒಬ್ಬರು ಹಾರಿಯರ್ ಅವರು ನಮ್ಮ ಇದ್ರ ಹತ್ರ ಚಾರ್ಮಾಡಿ ಹತ್ರ ಸಿಕ್ಕಿದ್ರು. ಅವರು ಒಬ್ರು ಅದನ್ನೇ ಹೇಳ್ತಾ ಇದ್ರು, ಅವ್ರದ್ದು ಡೀಸೆಲ್ ಗಾಡಿ ಹಾರಿಯರು ಇಪ್ಪತ್ತೆರಡು ಕೊಡ್ತಾ ಇದೆಯಂತೆ ಮೈಲೇಜ್, ಅಷ್ಟು ದೊಡ್ಡ ಗಾಡಿ.
ಹಾಂ ಹಾಂ ನೈಸ್.
ಇದ್ರದ್ದು ವೆಯ್ಟ್ ಕಮ್ಮಿ ಇದೆ, ಸೊ ಆಬ್ವಿಯಸ್ಲಿ ಇದು ಮೈಲೇಜು ಸೂಪರ್ ಆಗಿ ಬರುತ್ತೆ.
ನಾನು I think ನಾನು ಕಂಪ್ಲೀಟ್ ರೀಸೆಟ್ ಮಾಡಿ ಚೆಕ್ ಮಾಡಬೇಕು.
ಹ್ಞೂ ರೀಸೆಂಟ್ ಗಾಡಿ ಅಲ್ಲಿದೆಯಲ್ಲ ಗ್ರೀನ್ ಕಲರ್ ಅದೇ ಗಾಡಿ. ಸೊ ಇದರಿಂದ ಏನು ವರ್ಡಿಕ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ನಿಮ್ಮ ಹತ್ರ ಏನೋ ಬಜೆಟ್ ಇದ್ದು ನಿಮಗೆ ಒಂದು ಡ್ರೈವಿಂಗ್ ಪ್ಲೆಷರ್ನ ಎಂಜಾಯ್ ಮಾಡಬೇಕು ಅಂತ ಅಂದರೆ ನೀವು ಖಂಡಿತವಾಗ್ಲೂ ಡೀಸೆಲ್ಗೆ ಹೋಗ್ಬೇಕು. ಯಾಕಂದ್ರೆ ಟಾಟಾ ಗಾಡಿ ಅವಾಗಿಂದನೂ ನೀವು ಯಾರನ್ನಾದ್ರೂ ಕೇಳಿ, ಇಂಡಿಕಾಯಿಂದ ಹಿಡಿದು ಅವಾಗಿಂದನೂ ಅಷ್ಟೇ ಡೀಸೆಲ್ ಗಾಡಿಗಳು ಅವ್ರ ಕಮರ್ಷಿಯಲ್ ಗಾಡಿಗಳಾಗಲಿ ಎಲ್ಲ ಪವರ್ಫುಲ್ ಇಂಜಿನ್ಸೇ. ಆಮೇಲೆ ಇಂಜಿನ್ ಲೈಫೂ ಎರಡು ಮೂರು ಲಕ್ಷ ಓಡಿಸಿದ್ದಾರೆ. ಪೆಟ್ರೋಲ್ಗಿಂತನೂ ಡೀಸೆಲ್ ಗಾಡಿಗಳು ಲೈಫ್ ಬಂದಿರೋದು ಜಾಸ್ತಿ ಟಾಟಾ ಗಾಡಿಗಳಲ್ಲಿ. ಸೊ ಅದರಿಂದ ಬಜೆಟ್ ಇದ್ದರೆ ಖಂಡಿತವಾಗ್ಲೂ ಟ್ರಾನ್ಸ್ಮಿಷನ್ ಅದು ನಿಮ್ಮ ಪರ್ಸ್ನಲ್ ಇದು, ನೀವು ಸಿಟಿಲಿ ತುಂಬ ಓಡಾಡ್ತೀರಾ ಅಂದರೆ ಈ ಥರ ಆಟೋಮೆಟಿಕ್ ತೊಗೊಳೋದು ಒಳ್ಳೇದು. ಇಲ್ಲ ಏನೋ ಹೈವೇ ಎಲ್ಲ ಜಾಸ್ತಿ ಹೊಡಿತೀರಾ, ಮ್ಯಾನ್ಯುವಲ್ ಇಷ್ಟಪಡ್ತೀರಾ ಅಂತಂದರೆ ಮ್ಯಾನ್ಯುವಲ್ ತೊಗೊಳೋದು ಒಳ್ಳೇದು. ನನ್ನ ಸಜೆಷನು, ಹೊಸ ಗಾಡಿ ತೊಗೋತಾ ಇದ್ದೀರಾ, ಕಾರ್ ಕಲಿತಿದ್ದೀರಾ ಅಂದರೆ ಮ್ಯಾನ್ಯುವಲ್ ತೊಗೊಳ್ಳಿ, ಈಸಿ ಲೈಫ್ ಈಸಿ ಆಗುತ್ತೆ ಆಟೋಮೆಟಿಕಲಿ. ಹಂಗಂದ್ಬಿಟ್ಟು ನೀವು ಸ್ಟಾರ್ಟಿಂಗ್ ಆಟೋಮೆಟಿಕ್ ತೊಗೊಂಡ್ರೆ ಮ್ಯಾನ್ಯುವಲ್ ಓಡ್ಸೋಕ್ಕೆ ಧೈರ್ಯನೇ ಬರಲ್ಲ. ಸೊ ಇದಿಷ್ಟು ಮಾಹಿತಿ ಈ ವಿಡಿಯೋಲಿ. ನೆಕ್ಸ್ಟ್ ನಾವೆಲ್ಲ ಒಂದು ಮೀನು ತಿಂದ್ಬಿಟ್ಟು ಆಮೇಲೆ ವಾಪಸ್ ಬರೋಣ.
ಸಿಟಿ ಮೋಡ್ನಲ್ಲಿ ಪರ್ಫಾರ್ಮೆನ್ಸು ತುಂಬ ಹೈ ಇರಲ್ಲ, ಮಿಡ್ ಲೆವೆಲ್ನಲ್ಲಿ ಇರುತ್ತೆ.
ಹ್ಞೂ
ಈಕೋ ಮೋಡ್ನಲ್ಲಿ ಪರ್ಫಾರ್ಮೆನ್ಸ್ ಲೆವೆಲು ಲೋ ಇರುತ್ತೆ.
ಹ್ಞೂ
ಕಂಪ್ನಿಯವ್ರು ಸಜೆಸ್ಟ್ ಮಾಡೋದು ಈಕೋ ಮೋಡ್ನಲ್ಲಿ ಓಡಿಸಿ, ಮೈಲೇಜ್ ಜಾಸ್ತಿ ಬರುತ್ತೆ ಅಂತ.
ಹ್ಞೂ
ನಾನು ಜಾಸ್ತಿ ಸಿಟಿನ ಸಿಟಿ ಮೋಡ್ನಲ್ಲಿ ಹಾಕೊಂಡು ಗಾಡಿ ಓಡಿಸ್ತೀನಿ, ಸ್ವಲ್ಪ ಪವರ್ ಬೇಕು.
ಬೈ ಡಿಫಾಲ್ಟು ಸಿಟಿ ಮೋಡಲ್ಲಿ ಇರುತ್ತಲ್ವ ಅದು ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ.
ಹಾಂ, ಡಿಫಾಲ್ಟು ಸಿಟಿ ಮೋಡ್ನಲ್ಲೇ ಇರುತ್ತೆ.
ಹ್ಞೂ
ಆಮೇಲೆ ನಾಬ್ ತಿರ್ಸ್ಬಿಟ್ಟು ಆಕ್ಟಿವೇಟ್ ಮಾಡ್ಕೋಬೇಕು.
ಸೊ ನಿಮ್ಗೆ ಅದೊಂದು ಕಮಾಂಡ್ ಕೊಡುತ್ತೆ ನೀವು ಚೇಂಜ್ ಮಾಡ್ತಾ ಇದ್ದೀರಾ ಅಂತ.
ಹ್ಮ್. ಅದೇ ಮೈ ಅದೇ ಥರನೇ ಇದೆ. ಲೈಕ್ ಡ್ರಾಬ್ಯಾಕ್ಸ್ ಏನು ಅಂತಂದ್ರೆ, ಈಕೋ ಮೋಡ್ ಹಾಕೊಂಡ್ರೆ ನಿಮಗೆ ಇದು ಪರ್ಫಾರ್ಮೆನ್ಸ್ ಡೌನ್ ಆಗತ್ತೆ ನಿಮಗೆ.
ಹ್ಞೂ
ಅಪ್ನಲ್ಲೆಲ್ಲ ಓಡಿಸ್ಬೇಕು ಅಂದ್ರೆ ನಿಮಗೆ ಸಿಕ್ಕಾಪಟ್ಟೆ ಕಷ್ಟ ನಿಮಗೆ.
ಹೌದೌದು.
ಸಿಟಿ ಮೋಡೇ ಒಂದು ಸಿಟಿ ಮೋಡು ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದು.
ಸಿಟಿ ಮೋಡು ಮಾಡ್ರೇಟ್. ಹೌದು ಹೌದು
ಈಕೋ ಮೋಡ್ನಲ್ಲಿ ಕಷ್ಟ ಆಗತ್ತೆ.
ಎದಳಲ್ಲ. ಆಮೇಲೆ ಏನಂದರೆ ಈಕೋ ಮೋಡ್ ಯಾವಾಗ್ಲೂ ಬೆಟರು. ನಿಮ್ಗೆ ಏನೋ ಟೈಮ್ ಇದೆ, ಹೈವೇಲಿ ಹೋಗ್ತಾ ಇದ್ದೀರಾ, ಸಿಕ್ಸ್ ಸ್ಪೀಡು ಆರನೇ ಗೇರಲ್ಲಿ ಹೋಗ್ತಾ ಇದ್ದೀರಾ ಅಂತ ಅಂದರೆ ಮೈಲೇಜ್ ತೆಗಿಬೇಕು ಅಂದರೆ ಈಕೋ ಮೋಡ್ ಬೆಟ್ರು. ಹಂಗಂದ್ಬಿಟ್ಟು ಸಿಟಿಲೆಲ್ಲ ಈಕೋ ಮೋಡ್ ಕೆಲವ್ರು ಮೈಲೇಜ್ ಬರ್ತಿಲ್ಲ, ಈಕೋ ಮೋಡ್ ಇಲ್ಲ ಅಂತ ಹೇಳ್ತಾರೆ. ಅದು ಆ್ಯಕ್ಚುಲಿ ಟಾರ್ಕ್ ತುಂಬ ಕಮ್ಮಿ ಇರುತ್ತೆ, ಅಷ್ಟೇ ಸ್ಟ್ರೆಸ್ ಆಗುತ್ತೆ ನಿಮಗೆ. ನೀವು ಮ್ಯಾನ್ಯುವಲ್ ಗಾಡಿ ಓಡಿಸ್ತಾ ಇದ್ರೆ ಗೊತ್ತಾಗುತ್ತೆ, ಹೆವಿ ಗೇರ್ ಕೇಳೋದು ಗಾಡಿ. ಸೊ ಅದರಿಂದ it's better ನೀವು ಸಿಟಿ ಮೋಡಲ್ಲಿ ಹಾಕ್ಕೊಳ್ಳಿ. ಇನ್ನೂ ನಿಮ್ಗೆ ಏನೋ ಪರ್ಫಾರ್ಮೆನ್ಸ್ ತೆಗಿಬೇಕು, ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೀರಾ ಅಂದರೆ ಸ್ಪೋರ್ಟ್ ಮೋಡ್ಗೆ ಹಾಕೋಬಿಟ್ರೆ ಅದ್ರ ಮಜಾನೇ ಬೇರೆ. ಲೊಕೇಶನ್ ನೋಡಿ ಸ್ನೇಹಿತರೆ, ರಾಮನಗರ ಇವತ್ತು ಈ ಕಡೆ ಸನ್ಸೆಟ್ ಆಗ್ತಾ ಇದೆ, ಬೆಟ್ಟ. ವಿತಿನ್ ನೋ ಟೈಮ್ ಗಾಡಿ ಹಂಗೆ ನನಗಂತೂ ಅನಿಸಿದ್ದು ಆಟೋಮೆಟಿಕಲಿ ಹಳೆ ಡಿ ಸಿ ಎಗಿಂತ ಈಗ ಡಿ ಸಿ ಎ ಇಂಜಿನ್ಸು ಟಾಟಾದಲ್ಲಿ ಇಂಪ್ರೂವ್ ಆಗಿದೆ. ಆಲ್ಟ್ರೋಸ್ ಸ್ಟಾರ್ಟಿಂಗ್ ಬಂದಾಗ ಒಂದೊಂದು ಗೇರ್ಗೆ ಒಂದು ಗೇರ್ಗೆ ನಿಮ್ಗೆ ಅದು ಶಿಫ್ಟ್ ಆಗೋದು ಗೊತ್ತಾಗ್ತಿತ್ತು. ಕೆಲವರು ಕಂಪ್ಲೇಂಟ್ ಮಾಡ್ತಾಯಿದ್ರು, ಗಾಡಿ ಇಂಡಿಯನ್ ಬ್ರ್ಯಾಂಡು ಅಷ್ಟು ಚೆನ್ನಾಗಿಲ್ಲ ಅಂತೆಲ್ಲ. ಬಟ್ ಈಗ ಆ ಲ್ಯಾಗ್ ಇಲ್ಲ. ಹಂಗಂದ್ಬಿಟ್ಟು ಇದನ್ನು ನೀವು ತೊಗೊಂಡೋಗಿ ಹೋಲ್ಸುವಾಗ ಸ್ಕೋಡಾಗೆಲ್ಲ ಕಂಪೇರ್ ಮಾಡೋಕ್ಕಾಗಲ್ಲ, ಅದ್ರದ್ದು ಟ್ರಾನ್ಸ್ಮಿಷನ್ನೇ ಬೇರೆ ಥರ. ಬಟ್ ಈ ಪ್ರೈಸ್ಗೆ ನಿಮಗೆ ಹೇಳ್ತೀರಾ ಅಂದರೆ ಅಷ್ಟು ಸ್ಮೂತ್ ಆಗಿದೆ ಇಂಜಿನ್. ಆಮೇಲೆ ಇನ್ನೊಂದು ನಿಮಗೆ ಫೀಚರ್ ಅಂತ ಅಂದರೆ ಅದೊಂಥರ ಫ್ಯಾನ್ಸಿ ಫೀಚರು, ರೈನ್ ವೈಸರು. ನೀರು ಬಿದ್ದಾಗ ಆಟೋಮೆಟಿಕ್ ಆನ್ ಆಗುತ್ತೆ. ಆಮೇಲೆ ಹೆಡ್ಲೈಟು ಅಷ್ಟೇ, ಈಗ ಸಂಜೆ ಆಯಿತು, ಸೊ ಆಟೋಮೆಟಿಕ್ಕಾಗಿ ಹೆಡ್ಲೈಟ್ ಆನ್ ಆಗಿದೆ. ಹೆವಿ ಸ್ಟೇಬಲ್ ಗಾಡಿ ಗುರು ಟಾಟಾ ನೆಕ್ಸಾನ್. ಇವರ ಗಾಡಿಗಳಲ್ಲಿ I think one of the stable S U V ಅಂದರೆ ಅಷ್ಟು ಓಡೋಕ್ಕೂ ಅದೇ ಕಾರಣ. ಇದ್ರ ಸಸ್ಪೆನ್ಷನ್ನು ಒಂದು ಚೂರು ಕುಲ್ಕಲ್ಲ ಗಾಡಿ, ಅಷ್ಟು ಸೂಪರ್ ಆಗಿದೆ. ಸೊ ಗಾಡಿ ತೊಗೊಂಡಿದ್ದೀವಿ ಅಂದ್ಬಿಟ್ಟು ನಾವು ನೆಕ್ಸಾನ್ ಓನರ್ ಅಂತ ತಗೊಳ್ತಾ ಇಲ್ಲ. ನಾನು ಎಕ್ಸ್ ಯು ವಿನೂ ಓಡಿಸಿದ್ದೀನಿ, ತ್ರೀ ಎಕ್ಸೋನು ಓಡಿಸಿದ್ದೀನಿ, ಅದ್ರ ಕ್ಯಾಟಗರಿ ಮೇಲೆ ಕೆಳಗಡೆದು ಓಡಿಸಿದ್ದೀನಿ, ಆಲ್ಟ್ರೋಸು ಡಿ ಸಿ ಎ ಹೊಸದು ರೇಸರ್ ವರ್ಷನ್ನು. ಸೊ ನೀವೇನಾದರೂ ಒಂದು ಟ್ವೆಂಟಿ ಲ್ಯಾಕ್ಸ್ ಒಳಗಡೆ ಒಳ್ಳೆ ಬಜೆಟಲ್ಲಿ ರೀಸೇಲ್ ವ್ಯಾಲ್ಯೂನು ಚೆನ್ನಾಗಿದೆ ನೆಕ್ಸಾನ್ಗೆ. ಸೊ ಅದರಿಂದ this would be a better choice.